ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Mahalaxmi vlogs in ಕನ್ನಡಗೆ ಸ್ವಾಗತ. ಇವತ್ತು ಒಂದು ರೆಸಿಪಿಯನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ, ಹಾಗೆ ಕೊನೆಯಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗಳನ್ನು ನೋಡಿ. ಮೊದಲನೇದಾಗಿ ಸ್ಟವ್ ಆನ್ ಮಾಡಿಕೊಂಡು ಒಂದು ಐದು ಲೀಟ್ರ್ ಕುಕ್ಕರನ್ನು ಬಿಸಿಗಿಟ್ಟಿದ್ದೀನಿ. ಈ ಕುಕ್ಕರು ಬಿಸಿ ಆದಮೇಲೆ ಇದಕ್ಕೆ ಒಂದು ಐದು ಚಮಚದಷ್ಟು ಅಡುಗೆ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಪಲಾವ್ ಎಲೆ, ಒಂದು ಚಕ್ರ ಮೊಗ್ಗು, ಎರಡು ಮರಾಠಿ ಮೊಗ್ಗು, ಎರಡು ಲವಂಗ, ಒಂದು ಇಂಚು ಚಕ್ಕೆ, ನಂತರ ಒಂದು ಚಮಚದಷ್ಟು ಶಾಯಿ ಜೀರಾ, ಇಷ್ಟನ್ನು ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನಂತರ ಒಂದು ಗಡ್ಡೆ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ಈ ಫ್ರೈ ಮಾಡೋದಕ್ಕೆ ಕುಕ್ಕರ್ ಒಳಗೆ ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟು ನೀಟಾಗಿ ಫ್ರೈ ಆಗಲಿ. ನಂತರ ನಾವು ತರಕಾರಿ ಹೆಚ್ಚಿಟ್ಕೊಂಡಿದ್ವಲ್ವ, ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಇವನ್ನು ನೀಟಾಗಿ ವಾಶ್ ಮಾಡಿಕೊಂಡು ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ನಂತರ ಒಂದು ನಾಲ್ಕೈದು ಚಮಚದಷ್ಟು ಶೇಂಗಾ ಬೀಜವನ್ನು ನೆನೆಸಿಟ್ಕೊಂಡಿದ್ದೆ, ಅದನ್ನು ಸಹ ಇದೇ ಸಮಯದಲ್ಲಿ ಸೇರಿಸ್ಕೊಂಡು ಎಲ್ಲವನ್ನು ಈ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನಂತರ ನಾವು ಇಲ್ಲಿ ಮಿಕ್ಸಿ ಮಾಡ್ಕೊಂಡಿರುವಂತಹ ಮಸಾಲಕ್ಕೆ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ, ಒಂದು ಈರುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ ತುರಿ, ಇಷ್ಟನ್ನು ಹಾಕ್ಕೊಂಡು ನಾವು ಮಿಕ್ಸಿ ಮಾಡ್ಕೊಂಡಿದ್ವಿ. ಈ ಮಸಾಲ ಪ್ಯೂರಿಯನ್ನು ಈ ಕುಕ್ಕರ್ ಒಳಗೆ ಸೇರಿಸ್ಕೊಳ್ಳೋಣ. ನಂತರ ನಾವು ಒಂದೂವರೆ ಚಮಚದಷ್ಟು ಧನಿಯಾ ಪುಡಿ, ಅರ್ಧ ಚಮಚದಷ್ಟು ಮಸಾಲ ಪುಡಿ, ಕಾಲು ಚಮಚದಷ್ಟು ಅಡುಗೆ ಅರಿಶಿನ, ಹಾಗೆ ಒಂದು ಚಮಚದಷ್ಟು ಬಿರಿಯಾನಿ ಪೌಡ್ರು, ಇಷ್ಟನ್ನು ಸೇರಿಸ್ಕೊಂಡು ಒಂದು ಸಣ್ಣ ಕುದಿ ಬರೋ ತನಕ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಎಲ್ಲವನ್ನು ಮಿಶ್ರಣ ಮಾಡ್ಕೊಂಡಾದಮೇಲೆ, ಅಂದರೆ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಸಣ್ಣ ಕುದಿ ಬರೋ ತನಕ ಬಿಡೋಣ. ನಂತರ ನಾವಿಲ್ಲಿ ಒಂದೂವರೆ ಗ್ಲಾಸಷ್ಟು ಅಕ್ಕಿಯನ್ನು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ, ಆ ಅಕ್ಕಿಯನ್ನು ಈ ಕುಕ್ಕರಲ್ಲಿ ಸೇರಿಸ್ಕೊಳ್ಳೋಣ. ಅಕ್ಕಿ ಮಾತ್ರ ಸೇರಿಸ್ಕೊಳ್ಳಿ, ನೀರನ್ನು ಸೇರಿಸ್ಕೊಳಕ್ಕೆ ಹೋಗಬೇಡಿ. ಈಗ ಇದನ್ನೆಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದು ಒಂದು ಕುದಿ ಬರಬೇಕು, ಅಂದರೆ ಸಣ್ಣ ಕುದಿ ಬರಬೇಕು, ಅಲ್ಲಿ ತನಕನೂ ಫ್ರೈ ಮಾಡ್ಕೊಳ್ಳೋಣ. ಈಗ ನಾವು ಇದಕ್ಕೆ ನೋಡಿ ಕುದಿ ಬರ್ತಾ ಇದೆ ಅಲ್ವಾ, ಈ ಸಮಯದಲ್ಲಿ ನಾವು ನೀರನ್ನು ಸೇರಿಸ್ಕೊಳ್ಳೋಣ. ಇಲ್ಲಿ ಒಂದೂವರೆ ಗ್ಲಾಸ್ ಅಕ್ಕಿಗೆ ನಾನು ಇಲ್ಲಿ ಮೂರುವರೆ ಗ್ಲಾಸಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಏಕೆಂದರೆ ಪಲಾವ್ ಸ್ವಲ್ಪ ಸಾಫ್ಟಾಗಿ ಬರಲಿ ಅನ್ನೋ ಕಾರಣಕ್ಕೆ. ನೀವು ಉದುದ್ರಾಗಿ ಬರಬೇಕು ಅಂತಂದರೆ ಮೂರು ಗ್ಲಾಸನ್ನೇ ಸೇರಿಸ್ಕೊ ನೀರನ್ನು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ನೀರನ್ನು ಸೇರಿಸ್ಕೊಂಡು ಆದಮೇಲೆ ಒಂದು ಮುಚ್ಚಳವನ್ನು ಮುಚ್ಚಿಬಿಟ್ಟು ಕುದಿಯಲು ಬಿಡೋಣ. ಇದು ಕುದಿ ಬಂದ ಮೇಲೆ ನಾವು ಸ್ವಲ್ಪ ಇದಕ್ಕೆ ಒಂದು ನಿಂಬೆಹಣ್ಣಲ್ಲಿ ಅರ್ಧ ಭಾಗದಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊಳ್ಳೋಣ. ಒಂದು ಅರ್ಧ ನಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಕುಕ್ಕರ್ ಲಿಡನ್ನು ಕ್ಲೋಸ್ ಮಾಡ್ಕೊಳ್ಳೋಣ. ನೀವು ಉಪ್ಪು, ಖಾರ, ಹುಳಿ ಎಲ್ಲವನ್ನು ಚೆಕ್ ಮಾಡಿಕೊಂಡು ಏನಾದರೂ ಸಾಲ್ಟ್ ಕಡಿಮೆ ಇದೆ ಅಂತಂದರೆ ಸೇರಿಸ್ಕೊಳ್ಳಿ. ಈಗ ಕುಕ್ಕರ್ ಲಿಡನ್ನು ಕ್ಲೋಸ್ ಮಾಡ್ಕೊಳ್ಳೋಣ. ಒಂದು ಸೀಟಿ ಅಂದರೆ ಒಂದು ವಿಸಲನ್ನು ಹಾಕಿಸ್ಕೊಳ್ಳೋಣ.
ಇದು ವಿಸಿಲ್ ಆಗಲಿ, ನಾನು ಈ ಕಡೆ ಪೊಟ್ಯಾಟೊ ಕಬಾಬನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಈ ಪೊಟ್ಯಾಟೊ ಕಬಾಬ್ದ ರೆಸಿಪಿಯನ್ನು ನಾನು ಡೀಟೇಲಾಗಿ ಶೇರ್ ಮಾಡ್ಕೊತಾ ಇಲ್ಲ, ಏಕೆಂದರೆ ನನ್ನ ಹಳೆ ಲಾಗನ್ ಲಾಗಲ್ಲಿ ಇದರ ಬಗ್ಗೆ ಡೀಟೇಲಾಗಿ ವಿಡಿಯೋನೇ ಮಾಡಿದ್ದೀನಿ. ಹಾಗಾಗಿ ನೀವು ಇಂಟ್ರೆಸ್ಟ್ ಇತ್ತು ಅಂದರೆ ಚೆಕ್ ಮಾಡ್ಕೊಳ್ಳಿ. ತುಂಬ ರುಚಿಯಾಗಿರುವಂತಹ ಪೊಟ್ಯಾಟೊ ಕಬಾಬನ್ನು ಮಾಡ್ಬೋದು. ಯಾರೆಲ್ಲ ವೆಜಿಟೇರಿಯನ್ ಇರ್ತಾರೆ ಅವರು ತುಂಬಾ ಇಷ್ಟಪಟ್ಟು ತಿಂತಾರೆ ಅಂತ ನನ್ನ ಅಭಿಪ್ರಾಯ. ತುಂಬಾ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ, ಹಾಗೆ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದು ಒಂದು ರೀತಿಯಾಗಿ ಫಿಂಗರ್ ಚಿಪ್ ಫ್ರೈಸ್ ಇರುತ್ತಲ್ಲ, ಆ ರೀತಿಯಾಗಿರುತ್ತೆ ಟೇಸ್ಟು. ಆದರೆ ನಾವು ಕಬಾಬ್ ಪೌಡ್ರ್ ಹಾಕೋದ್ರಿಂದ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಿಂದ ಸ್ವಲ್ಪ ಕಬಾಬ್ ರೀತಿಯಾಗಿ ಬರುತ್ತೆ. ನಂತರ ಇಲ್ಲಿ ಕುಕ್ಕರ್ ಸಹ ಕೂಲ್ ಅಂದರೆ ವಿಸಿಲ್ ಆಗಿತ್ತು. ಈಗ ಕುಕ್ಕರ್ ಕೂಲ್ ಆಗಲಿ ಅಂತ ಬಿಟ್ಟಿದ್ದೆ. ಈಗ ನೋಡಿ ಕುಕ್ಕರ್ ಕೂಲ್ ಆಗಿದೆ. ಹಾಗೆ ಎಲ್ಲ ಪಲಾವನ್ನು ಸಹ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಪಲಾವ್ ತುಂಬ ಸಾಫ್ಟಾಗಿ ಹಾಗೆ ರುಚಿಯಾಗಿ ಬಂದಿತ್ತು. ಇದನ್ನು ನಾನೀಗ ಪೊಟ್ಯಾಟೊ ಕಬಾಬ್ ಜೊತೆಗೆ ಸರ್ವ್ ಮಾಡಿಕೊಂಡೆ. ತುಂಬ ರುಚಿಯಾಗಿರುವಂತಹ ಪಲಾವ್ ಹಾಗೆ ಪೊಟ್ಯಾಟೊ ಕಬಾಬು ನೀವೊಮ್ಮೆ ಟ್ರೈ ಮಾಡಿ ಹೇಗಾಯಿತು ಅಂತ ಕಮೆಂಟ್ ಮಾಡಿ. ನಂತರ ಇಲ್ಲಿ ನಾನು ಹುರುಳಿಕಾಳನ್ನು ನೆನೆ ಹಾಕಿದ್ದೆ ಸ್ನೇಹಿತರೆ. ಆ ಹುರುಳಿಕಾಳನ್ನು ಈಗ ಮೊಳಕೆ ಕಟ್ಟಬೇಕಲ್ವ, ಅದಕ್ಕೋಸ್ಕರ ಈ ಹುರುಳಿಕಾಳಲ್ಲಿ ಏನಾದರೂ ಕಲ್ಲು ಮರಳು ಈ ಥರ ಏನಾದರೂ ಇರುತ್ತೆ ಅನ್ನೋ ಕಾರಣಕ್ಕೆ ನೆನೆ ಹಾಕಿರುವಂತಹ ಹುರುಳಿಕಾಳನ್ನು ಈ ರೀತಿಯಾಗಿ ಜಾಲಿಸ್ತಾ ಇದ್ದೀನಿ. ಅಂದರೆ ಅಂದರೆ ಊರುಗಳಲ್ಲಿ ಮಾಡ್ತಾರಲ್ವ, ನಮ್ಮ ಈ ರೀತಿಯಾಗಿ ಮಾಡಿದರೆ ಮೇಲ್ಗಡೆ ಮಾತ್ರ ಹುರುಳಿಕಾಳು ಬರುತ್ತೆ, ಕೆಳಗಡೆ ಎಲ್ಲ ಕಲ್ಲು ಮಣ್ಣು ಈ ಥರದ್ದೆಲ್ಲ ಸೇರ್ಕೊಳುತ್ತೆ. ನೋಡಿ ಎಷ್ಟು ಕಲ್ಲು ಸೇರಿಕೊಂಡಿದೆ. ಹಾಗೆ ತುಂಬ ಗಟ್ಟಿಯಾಗಿರುವಂಥ ಹುರುಳಿಕಾಳು ಇನ್ನೂ ನೆಂದಿಲ್ಲ, ತಳದಲ್ಲೇ ಸೇರಿಕೊಂಡಿದೆ. ಅಷ್ಟು ಕಲ್ಲು ಮತ್ತು ಹುರುಳಿಕಾಳಿತ್ತು. ಈಗ ಈ ಹುರುಳಿಕಾಳನ್ನು ನಾನು ಮೊಳಕೆ ಕಟ್ಟಬೇಕು. ಇದೇ ಇದು ಹೋಲ್ಸ್ ಇದೆಯಲ್ಲ, ಅದೇ ಪಾತ್ರೆಯಲ್ಲಿ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಬಿಡ್ತೀನಿ. ಒಂದು ದಿನ ಬಿಟ್ಟರೆ ಸಾಕು, ಹುರುಳಿಕಾಳು ಈ ರೀತಿಯಾಗಿ ಮೊಳಕೆ ಬರುತ್ತೆ. ನೀವೊಮ್ಮೆ ಎಲ್ಲರೂ ಟ್ರೈ ಮಾಡಿರ್ತೀರ, ಬಟ್ಟೆನಲ್ಲೂ ಕಟ್ಬೋದು. ಆದರೆ ಈಗೆಲ್ಲ ಅದಕ್ಕಾಗಿಯೇ ಒಂದು ಬಾಕ್ಸ್ ಥರ ಬಂದಿದೆ, ಮೀಶೋದಲ್ಲೆಲ್ಲ ಆ ಥರದ್ದು ಬಾಕ್ಸ್ಗಳು ಸಿಗುತ್ತೆ. ಆದರೆ ನಾವು ನ್ಯಾಚುರಲಾಗಿ ಅಮ್ಮಂದ್ರು ಹೆಂಗೆ ಮಾಡ್ತಾಯಿದ್ರು, ನಮ್ಮ ಅಮ್ಮಂದರು, ನಮ್ಮ ಅತ್ತೆಯವರು, ನಮ್ಮ ಅಜ್ಜಿಯವರು, ಅದೇ ಥರನೇ ನಾವು ಮಾಡ್ತಾಯಿರೋದು. ಬಟ್ಟೆ ಕಟ್ಬೋದು, ಇಲ್ಲಾಂದರೆ ಈ ರೀತಿಯಾಗಿ ಪಾತ್ರೆನಲ್ಲೇ ಮೊಳಕೆ ಬರಿಸ್ಬೋದು. ಇದರ ಸಾಂಬಾರನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಫ್ರೈಯಿಂಗ್ ಪ್ಯಾನನ್ನು ಬಿಸಿಗಿಡ್ತಾ ಇದ್ದೀನಿ. ಇದಕ್ಕೆ ಒಂದು ಚಮಚದಷ್ಟು ಅಡುಗೆ ಎಣ್ಣೆಯನ್ನು ಹಾಕ್ಕೊತಾ ಇದ್ದೀನಿ. ಇದು ಬಿಸಿ ಆದಮೇಲೆ ಒಂದು ಗಡ್ಡೆ ಈರುಳ್ಳಿಯನ್ನು ಕಟ್ ಮಾಡಿಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ನಂತರ ಒಂದು ಐದು ಎಸಳು ಬೆಳ್ಳುಳ್ಳಿ, ಒಂದು ಒಂದೂವರೆ ಇಂಚಷ್ಟು ಶುಂಠಿ, ಇಷ್ಟನ್ನು ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನಂತರ ಇದಕ್ಕೆ ತೆಂಗಿನಕಾಯಿನ ತುರಿಯನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಗಸಗಸೆಯನ್ನು ಸಹ ಸೇರಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಒಂದೂವರೆ ಚಮಚದಷ್ಟು ಖಾರದ ಪುಡಿ, ಹಾಗೆ ಒಂದೂವರೆ ಚಮಚದಷ್ಟು ಧನಿಯಾ ಪುಡಿ, ಒಂದು ಕಾಲು ಚಮಚದಷ್ಟು ಮಸಾಲ ಪುಡಿ ಇಷ್ಟನ್ನು ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡು ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸಿ ಸ್ಟವ್ ಆಫ್ ಮಾಡ್ಕೊತೀನಿ. ಇದು ತಣ್ಣಗಾದ ಮೇಲೆ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಈ ರೀತಿ ಫ್ರೈ ಮಾಡಿಕೊಂಡು ಮಾಡೋದ್ರಿಂದ ಸಾಂಬಾರು ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಒಂದು ಆಲೂಗಡ್ಡೆನೂ ಸಹ ಸಿಪ್ಪೆ ತೆಗೆದ್ಬಿಟ್ಟು ಕಟ್ ಮಾಡ್ಕೊತಾ ಇದ್ದೀನಿ. ಇದು ಈ ಹುರುಳಿಕಾಳು ಮಸಾಲ ಸಾಂಬಾರಿಗೆ ಈ ರೀತಿ ಆಲೂಗಡ್ಡೆನ ಸೇರಿಸಿ ಮಾಡಿದ್ರೆ ಸಾಂಬಾರು ರುಚಿ ತುಂಬಾ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ. ಈಗ ನಾನು ಫ್ರೈ ಮಾಡ್ಕೊಂಡಿರುವ ಮಸಾಲೆ ಎಲ್ಲ ತಣ್ಣಗಾಗಿತ್ತು. ಈಗ ಇದನ್ನು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಸಣ್ಣದಾಗಿ ರುಬ್ಕೋಬೇಕು. ಅಂದರೆ ತುಂಬ ನುಣ್ಣಗೆ ರುಬ್ಕೊಂಡ್ರೆ ಮಸಾಲ ಸಾಂಬಾರುಗಳು ತುಂಬ ರುಚಿಯಾಗಿರುತ್ತೆ. ಈಗ ರುಬ್ಕೊಳ್ಳೋಣ, ನಂತರ ನಾವು ಸಾಂಬಾರನ್ನ ರೆಡಿ ಮಾಡ್ಕೋಬೋದು. ಈಗ ರುಬ್ಕೊಂಡಾಯಿತು. ಈಗ ಒಂದು ಸ್ಟವ್ ಆನ್ ಮಾಡಿಕೊಂಡು ಒಂದು ಕಡಾಯಿಯನ್ನು ಬಿಸಿಗಿಟ್ಟಿದ್ದೀನಿ. ಇದಕ್ಕೆ ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಅಡುಗೆ ಎಣ್ಣೆ ಸೇರಿಸಿದ್ದೀನಿ. ಇದು ಬಿಸಿ ಆದಮೇಲೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಇದು ಚಿಟಪಟ ಸಿಡಿದ ಮೇಲೆ ಇದಕ್ಕೆ ಕರ್ಬೇವಿನ ಸೊಪ್ಪನ್ನು ಸಹ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡೆ. ನಂತರ ಒಂದು ಅರ್ಧ ಈರುಳ್ಳಿನೂ ಸಹ ಕಟ್ ಮಾಡ್ಕೊಂಡಿದ್ನಲ್ವ, ಅದನ್ನು ಸೇರಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ರುಬ್ಬಿಟ್ಕೊಂಡಿರುವಂತಹ ಮಸಾಲ ಪ್ಯೂರಿಯನ್ನು ಅಂದರೆ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ನೀರನ್ನು ಅಂದರೆ ಮಿಕ್ಸಿ ಜಾರಲ್ಲಿರುವಂತಹ ಮಸಾಲವನ್ನು ನೀಟಾಗಿ ತಕ್ಕೊಳ್ಳಿ. ನೀರನ್ನು ಹಾಕ್ಕೊಂಡ್ಬಿಟ್ಟು ನೀಟಾಗಿ ತಕ್ಕೊಂಡು ಈ ಕಡಾಯಿ ಒಳಗೆ ಸೇರಿಸ್ಕೊಳ್ಳೋಣ. ಈ ಟೈಮಲ್ಲಿ ನೀವು ನೀರನ್ನು ನೀರು ಎಷ್ಟು ಬೇಕಾಗುತ್ತೆ ಅಂತ ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ನೀರನ್ನು ಸಹ ಸೇರಿಸ್ಕೊಂಡೆ, ಏಕೆ ಅಂದರೆ ತುಂಬ ಗಟ್ಟಿ ಇತ್ತು ಸಾಂಬಾರು, ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಕುದಿಯಲು ಬಿಟ್ಟಿದ್ದೀನಿ. ಈಗ ಕುದಿ ಬರ್ತಾ ಇದೆ. ಇದು ಚೆನ್ನಾಗಿ ಕುದಿ ಬರಬೇಕು. ನನ್ನ ಮೊಳಕೆ ಕಟ್ಟಿದಂತಹ ಹುರುಳಿಕಾಳನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳ್ಳೋಣ. ಈ ಸಮಯದಲ್ಲಿ ನಾವು ಮೊಳಕೆ ಕಾಳನ್ನು ಸೇರಿಸ್ಕೊಳ್ಳೋಣ. ನೀವು ಮಿಕ್ಸ್ಡು ಮೊಳಕೆ ಕಾಳು ಸಾಂಬಾರನ್ನು ಮಾಡ್ಬೋದು, ಸೇಮ್ ಮಸಾಲವನ್ನು ಹಾಕ್ಕೊಂಡು ಮಾಡ್ಬೋದು. ಹೆಸರುಕಾಳು, ಕಡಲೆಕಾಳು, ಹುರುಳಿಕಾಳನ್ನು ಮೂರನ್ನು ಸಹ ಮೊಳಕೆ ಕಟ್ಕೊಂಡು ಮಸಾಲ ಸಾಂಬಾರು ಮಾಡ್ಕೋಬೋದು. ಅದು ಸಾಂಬಾರು ತುಂಬಾ ರುಚಿಯಾಗಿರುತ್ತೆ. ಈಗ ಹುರುಳಿಕಾಳು ಮೊಳಕೆ ಕಾಳನ್ನು ಹಾಕಿದ ಮೇಲೆ ಕುದಿಯೋಕೆ ಬಿಟ್ಟಿದ್ದೀನಿ. ಸ್ವಲ್ಪ ಕುದಿ ಬಂತು ಅಂದರೆ ಒಂದು ಐದರಿಂದ ಏಳು ನಿಮಿಷ ಕುದಿಸ್ಕೊಂಡಾದಮೇಲೆ ನಾನು ಆಲೂಗಡ್ಡೆಯನ್ನು ಸೇರಿಸ್ಕೊಂಡೆ. ಏಕೆಂದರೆ ಆಲೂಗಡ್ಡೆ ಬೇಗ ಬೇಯುತ್ತೆ, ಮೊಳಕೆ ಕಾಳು ಬೇಗ ಬೇಯೋದಿಲ್ಲ. ಅದಕ್ಕೋಸ್ಕರ ಕುಕ್ಕರಲ್ಲೇ ಮಾಡ್ಬೋದು. ಆದರೆ ಕುಕ್ಕರಲ್ಲಿ ಬರುವಂತಹ ಟೇಸ್ಟು ಪಾತ್ರೆಯಲ್ಲಿ ಬರುವಂತಹ ಟೇಸ್ಟು ತುಂಬಾ ಡಿಫ್ರೆನ್ಸ್ ಇರುತ್ತೆ. ಪಾತ್ರೆಯಲ್ಲಿ ಮಾಡಿದರೆ ತುಂಬಾ ರುಚಿಯಾಗಿರುತ್ತೆ ಸಾಂಬಾರು. ಕುಕ್ಕರಲ್ಲಿ ಮಾಡಿದರೆ ಎಣ್ಣೆ ಅಂಶ ಮೇಲ್ಗಡೆ ತೇಲುತ್ತೆ ಅಷ್ಟೇ. ಡಿಫ್ರೆನ್ಸ್ ಏನಂದರೆ ಟೇಸ್ಟು ಇದರಲ್ಲಿ ಚೆನ್ನಾಗಿರುತ್ತೆ. ಆ ಕುಕ್ಕರಲ್ಲಿ ಮಾಡಿದರೆ ಬೇಗ ಆಗುತ್ತೆ, ಬೇಗನೆ ಬೇಯುತ್ತೆ ಕಾಳುಗಳು, ಅದರ ರುಚಿ ಸ್ವಲ್ಪ ಕಡಿಮೆ ಅನಿಸುತ್ತೆ. ಈ ಟೈಮಲ್ಲಿ ನಾನು ಇನ್ನೂ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಕಡಾಯಿ ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಮುಕ್ಕಾಲು ಭಾಗಷ್ಟು ಕ್ಲೋಸ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊತಾ ಇದ್ದೀನಿ.
ಈಗ ನೋಡಿ, ಇನ್ನು ಸ್ವಲ್ಪ ಬೆಂದರೆ ಪರ್ಫೆಕ್ಟಾಗಿ ಬೇಯುತ್ತೆ ಅಂತ. ಇನ್ನೂ ಬೇಯಬೇಕು. ಇದು ಬೇಯಲಿ, ನಾನು ಈ ಕಡೆ ರೈಸ್ ಇಟ್ಕೊತಾ ಇದ್ದೀನಿ. ಇದು ರಾಜಮುಡಿ ರೈಸು. ಇದು
ಈ ಪಾಲಿಶ್ಡ್ ರೈಸ್ಗಿನ್ನ ಈ ರಾಜಮುಡಿ ರೈಸು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಏಕೆಂದರೆ ಇದರಲ್ಲಿ ಫೈಬರ್ ಕಂಟೆಂಟು ತುಂಬ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಈ ಶುಗರ್ ಇರೋರು ಈ ಥರದ ರೈಸನ್ನು ಯೂಸ್ ಮಾಡಿದರೆ ಏನು ತೊಂದರೆ ಆಗೋದಿಲ್ಲ. ಈ ಪಾಲಿಶ್ಡ್ ರೈಸಲ್ಲಿ ಏನೂ ಇರಲ್ಲ, ಕಾರ್ಬೋಹೈಡ್ರೇಟ್ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂತಹ ರಾಜಮುಡಿ ರೈಸು. ಇದರಲ್ಲಿ ನಾವು ಪಲಾವ್ನು ಮಾಡ್ಬೋದು, ಕಿಚಡಿನೂ ಮಾಡ್ಬೋದು, ಪೊಂಗಲ್ ಮಾಡ್ಬೋದು. ತುಂಬಾ ರುಚಿಯಾಗಿರುತ್ತೆ. ಇದರಲ್ಲೇ ಅಕ್ಕಿ ಪಾಯಸನೂ ಸಹ ಮಾಡ್ಬೋದು. ಅದರ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಈಗ ನೋಡಿ, ಮೊಳಕೆ ಕಾಳು ಹಾಗೆ ಆಲೂಗಡ್ಡೆ ಎರಡು ಸಹ ಬೆಂದಿದೆ. ಈಗ ಸ್ಟವ್ ಆಫ್ ಮಾಡ್ಕೊಂಡಾಯಿತು. ತೋರಿಸ್ತಾ ಇದ್ದೀನಿ ತಿಕ್ನೆಸ್ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಕರೆಕ್ಟಾಗಿ ಬಂದಿದೆ ಹದ ಎಲ್ಲ, ತಿಕ್ನೆಸ್ಸು ಕರೆಕ್ಟಾಗಿದೆ. ತುಂಬ ತೆಳು ಇಲ್ಲ, ಹಾಗೆ ತುಂಬ ಗಟ್ಟಿನೂ ಇಲ್ಲ. ಬೆಂದಿದೆ ನೋಡಿ, ಮೊಳಕೆ ಕಾಳು ಸಹ ಬೆಂದಿದೆ ಹುರುಳಿಕಾಳಿಂದು. ಹಾಗೆ ಆಲೂಗಡ್ಡೆನೂ ಚೆನ್ನಾಗಿ ಬೆಂದಿದೆ. ತುಂಬಾ ರುಚಿಯಾಗಿರುತ್ತೆ ಸ್ನೇಹಿತರೆ ಈ ಮೊಳಕೆ ಕಾಳಿನ ಸಾಂಬಾರು. ಅದರಲ್ಲೂ ಹುರುಳಿಕಾಳಿನ ಸಾಂಬಾರಂತೂ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ರೈಸ್ಗಿನ್ನ ಮುದ್ದೆ ಜೊತೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ರೈಸ್ ಜೊತೆಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಮುದ್ದೆ ಮಾತ್ರ ಇದಕ್ಕೆ ಅಲ್ಟಿಮೇಟ್ ಕಾಂಬಿನೇಷನ್. ನೀವು ಒಂದು ನೀವೊಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಸಾಂಬಾರು. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ನಾನು ರೈಸ್ ಜೊತೆಗೆ ಸ್ವಲ್ಪ ತುಪ್ಪವನ್ನು ಸೇರಿಸ್ಕೊಂಡು ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿತ್ತು ಈ ಸಾಂಬಾರು ಮತ್ತು ರೈಸು. ಈ ರೈಸನ್ನು ಮಾಡುವಾಗ ನೀವು ಒಂದು ಹತ್ತು ಹದಿನೈದು ನಿಮಿಷ ಮೊದಲೇ ನೆನೆಸಿಡಿ ಕುಕ್ಕರಲ್ಲಿ. ನಂತರ ನೀವು ಕುಕ್ಕರಲ್ಲಿ ವಿಸಿಲ್ ಹಾಕ್ಸಿದ್ರೆ ಸಾಕು. ಒಂದು ಎರಡರಿಂದ ಮೂರು ವಿಸಿಲ್ ಹಾಕ್ಸಿದ್ರೆ ತುಂಬ ಸಾಫ್ಟಾಗಿ ಬರುತ್ತೆ. ಇವತ್ತು ನಾನು ಎರಡು ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಒಂದು ವೆಜಿಟೇಬಲ್ ಪಲಾವ್, ಹಾಗೆ ಮೊಳಕೆ ಕಾಳಿನ ಸಾಂಬಾರು.
ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.